Hi friends, welcome back to ShilpaSculinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ನಾಗರ ಪಂಚಮಿ ಹಬ್ಬದ ವಿಶೇಷ ನೈವೇದ್ಯ ಸಿಹಿ ಕಡುಬು ಮತ್ತು ಖಾರದ ಕಡುಬನ್ನ ಮಾಡೋದನ್ನು ಹೇಳ್ಕೊಡ್ತೀನಿ. ಫಸ್ಟು ನಾವು ಸಿಹಿ ಕಡುಬು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ, ಹಾಗೆ ಖಾರದ ಕಡುಬು ಕೂಡ ಮಾಡೋದನ್ನು ತಿಳ್ಕೊಳ್ಳೋಣ. ಹರಿದಲೇ ಸುಲಭವಾಗಿ ಮಾಡೋದನ್ನು ತಿಳ್ಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಲು ಕಾಯಿ ತುರಿಗೆ ಮುಕ್ಕಾಲು ಬಟ್ಲು ಪುಡಿ ಮಾಡಿದ ಬೆಲ್ಲ ಮತ್ತು ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಫಸ್ಟು ಕಾಯಿ ತುರಿನ ಮಿಕ್ಸರಲ್ಲಿ ನೀರು ಹಾಕ್ದಲೇ ಪೌಡ್ರ್ ಮಾಡ್ಕೋಬೇಕು ನುಣ್ಣಗೆ. ಆಮೇಲೆ ಒಂದು ಪ್ಯಾನಲ್ಲಿ ನಾವು ತೊಗೊಂಡಿರೋಂಥ ಮುಕ್ಕಾಲು ಬಟ್ಲು ಬೆಲ್ಲನ ಹಾಕಿ ಒಂದು ಸ್ಪೂನಷ್ಟು ನೀರು ಹಾಕಿ ಬೆಲ್ಲನ ಕರಗಿಸ್ಕೋಬೇಕಷ್ಟೇ. ಬೆಲ್ಲ ಕರಗಿದ ಮೇಲೆ ಏಲಕ್ಕಿ ಪುಡಿ ಹಾಕಬೇಕು. ಕೈ ಆಡ್ಬಿಟ್ಟು ಆಮೇಲೆ ನಾವೇನು ಮಿಕ್ಸರಲ್ಲಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಪುಡಿ ಮಾಡ್ಕೊಂಡಿದ್ವಲ್ಲ ತೆಂಗಿನಕಾಯಿ ತುರಿ, ಅದನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಚೆನ್ನಾಗಿ ಬಾಡಿಸ್ಕೊಂಡ್ರೆ ನೀರಿನ ಅಂಶ ಎಲ್ಲ ಹೋಗೋ ಥರ ಚೆನ್ನಾಗಿ ಹುರ್ಕೋಬೇಕು. ಆದರೆ ಸ್ವಲ್ಪ ಸಾಫ್ಟಾಗಿರುವಾಗಲೇ ನಾವು ಆಫ್ ಮಾಡಿಬಿಡ್ಬೇಕು. ಯಾಕೆಂದರೆ ಆರಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ ಬೆಲ್ಲದ ಪಾಕ ಇರೋದ್ರಿಂದ. ಹಾಗಾಗಿ ಸ್ವಲ್ಪ ಮಾಯಿಸ್ಟ್ ಇರುವಾಗ ಆಫ್ ಮಾಡಿಬಿಟ್ರೆ ಅದೇ ಕಾವಿಗೆ ಅದು ಇನ್ನೂ ಸ್ವಲ್ಪ ಆರ್ಕೊಂಡು ಗಟ್ಟಿಯಾಗುತ್ತೆ. ಅಲ್ಲಿವರೆಗೂ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಬೌಲ್ ಅಕ್ಕಿ ಹಿಟ್ಟು, ಅರ್ಧ ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಅಂಟಬಾರ್ದು ಅಂತಂದರೆ ನಾವು ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಕೋಬೇಕು. ಎರಡನ್ನು ಮಿಕ್ಸ್ ಮಾಡಿಕೊಂಡು ಒಂದು ಲೋಟ ಒಂದೂವರೆ ಲೋಟದಷ್ಟು ನೀರಿಗೆ ಚಿಟಿಕೆ ಉಪ್ಪು ಹಾಕ್ಕೊಂಡು ಕುದ್ಮೇಲೆ ಈ ಮಿಕ್ಸ್ ಮಾಡ್ಕೊಂಡಿರೋ ಹಿಟ್ಟನ್ನು ಹಾಕಿ ಚೆನ್ನಾಗಿ ಉಕ್ಕರಿಸ್ಕೋಬೇಕು. ನೋಡಿ, ಈ ಥರ ಹಿಟ್ಟು ಉಕ್ಕರಿಸ್ಕೊಂಡು ಆಫ್ ಮಾಡಿದ್ಮೇಲೆ ಕೈಗೆ ಅಂಟೋದಿಲ್ಲ. ಹಾಗಾಗಿ ನಮ್ಮ ಕಡುಬು ಅರಿದಲ್ಲೇ ಚೆನ್ನಾಗಿ ಬರುತ್ತೆ. ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಹಾಗೆ ಬಿಸಿನಲ್ಲಿ ಸ್ವಲ್ಪ ಸೆಟ್ ಆಗೋಕ್ಕೆ ಬಿಟ್ಬಿಡ್ಬೇಕು. ಅದು ಕುದಿಸಿದ್ವಲ್ಲ ಹಿಟ್ಟು, ಅದನ್ನು ಸೆಟ್ ಆಗೋಕ್ಕೆ ಬಿಟ್ಬಿಡ್ಬೇಕು. ಒಂದೆರಡು ನಿಮಿಷ ಆದಮೇಲೆ ನಾವು ಈಗ ಅದನ್ನು ಉಂಡೆಗಳನ್ನ ಹಂಗೆ ಮಾಡಿಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕೀಗ. ಸ್ವಲ್ಪ ಕೈಯಲ್ಲಿ ನೀರು ಮಾಡಿಕೊಂಡು, ಬಿಸಿ ಇರುತ್ತಲ್ವ ಹಿಟ್ಟು, ಸ್ವಲ್ಪ ಕೈಗೆ ನೀರು ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ಈಗ ನಾನು ಹಿಟ್ಟನ್ನು ಸ್ವಲ್ಪ ತಗೊಂಡು ಚೆನ್ನಾಗಿ ಈ ಪರಾತದಲ್ಲಿ ನಾದ್ಕೊಂಡು ಆಮೇಲೆ ಉಂಡೆಗಳನ್ನ ಮಾಡ್ಕೊಳ್ತೀನಿ. ಉಂಡೆಗಳನ್ನ ಮಾಡಿಕೊಂಡು ಎಲ್ಲ ಒಂದೊಂದೇ ಈ ಥರ ನೋಡ್ಕೊಳ್ಳಿ, ಚೆನ್ನಾಗಿ ನಾದ್ಕೋಬೇಕು. ನೈಸಾಗಿ ನಾದ್ಕೊಂಡ್ರೆ ಎಲ್ಲೂ ಕ್ರ್ಯಾಕ್ಸ್ ಬರೋದಿಲ್ಲ. ಸೊ ಎಲ್ಲೂ ಬಿರುಕು ಬಿಟ್ಕೊಳ್ದೇ ಇರೋ ಥರ ಆಗುತ್ತೆ. ಚೆನ್ನಾಗಿ ನಾದ್ಕೊಳ್ಳೋದ್ರಲ್ಲೇ ಇರೋದು ಇದು. ಸಾಫ್ಟಾಗೂ ಬರುತ್ತೆ ಚೆನ್ನಾಗಿ. ಈ ಥರ ಉಂಡೆಗಳನ್ನೆಲ್ಲ ಮಾಡಿಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಎಲ್ಲ ಉಂಡೆಗಳನ್ನ ಮಾಡ್ಕೋಬೇಕು. ಒಂಥರ ನೋಡಿ ಈಗ ಎಷ್ಟು ನೈಸ್ ಬಂದಿದೆ ಉಂಡೆಗಳು. ಈ ಸೈಜಿಗೆ ನಾವು ಮಾಡಿಕೊಂಡು ಎರಡು ಪೇಪರ್ ಹಾಳೆ ಇರುತ್ತಲ್ಲ, ಅಂದರೆ ಪ್ಲಾಸ್ಟಿಕ್ ಶೀಟ್ ಇರುತ್ತಲ್ಲ, ಅದಕ್ಕೆ ನಾವು ಎಣ್ಣೆ ಸವರ್ಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡು ನಾವೇನು ಕಣ್ಕ ಮಾಡ್ಕೊಂಡು ಹೂರ್ಣ ಮಾಡ್ಕೊಂಡಿದ್ವಲ್ಲ ಕಾಯಿ ತುರಿದು, ಕಾಯಿ ಬೆಲ್ಲದು, ಅದನ್ನು ಹಾಕ್ಬಿಟ್ಟು ಈ ಥರ ನೋಡಿ ಫೋಲ್ಡ್ ಮಾಡಿಕೊಂಡು ಪ್ಲಾಸ್ಟಿಕ್ ಕವರಲ್ಲಿ ಇರುವಾಗಲೇ ಒಂದು ಸೈಡ್ ಫೋಲ್ಡ್ ಮಾಡ್ಕೊಂಡು ಹಿಂಗೆ ಪ್ರೆಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಸೀಲ್ ಆಗುತ್ತೆ. ಚೆನ್ನಾಗಿ ಸೀಲ್ ಮಾಡ್ಕೊಂಬಿಡ್ಬೇಕಿದು, ಯಾಕಂದರೆ ಓಪನ್ ಆಗಬಾರ್ದಲ್ವ ಸ್ಟೀಮ್ ಮಾಡಬೇಕಾದ್ರೆ. ಆ ಥರ ನೋಡಿ ಈ ಥರ ಎಲ್ಲ ಚೆನ್ನಾಗಿ ಸೀಲ್ ಮಾಡ್ಕೊಬಿಡ್ಬೇಕು. ಸ್ವಲ್ಪನೇ ನಾವು ಹೂರ್ಣನ ತುಂಬಬೇಕಾಗುತ್ತೆ. ಇದೇನು ಅಕ್ಕಿ ಹಿಟ್ಟಿಂದು ಹಾಳೆ ಮಾಡ್ಕೊಂಡಿದ್ದೀವಲ್ಲ, ಅದರೊಳಗೆ ಸ್ವಲ್ಪನೇ ಇನ್ನು ಒಂದು ಸ್ಪೂನ್ ಅಳತೆ ಅಷ್ಟು ಮಾತ್ರ ತುಂಬ್ಕೋಬೇಕು, ಎಡ್ಜಲ್ಲಿ ತುಂಬ್ಕೋಬೇಕು. ಆವಾಗ ನಮಗೆ ಅಲ್ಲಿ ಕ್ಲೋಸ್ ಮಾಡ್ಕೊಳ್ಳೋಕ್ಕೆ, ರ್ಯಾಪರ್ನ ಕ್ಲೋಸ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಮತ್ತು ಎಡ್ಜನ್ನು ಕ್ಲೀನಾಗಿ ಸೀಲ್ ಮಾಡ್ಕೋಬೇಕು. ಈ ಥರ ನಾನು ಎಲ್ಲ ಉಂಡೆಗಳನ್ನ ಪ್ರೆಸ್ ಮಾಡಿ ಮತ್ತು ಅದರೊಳಗೆ ಫಿಲ್ ಮಾಡಿ ಹೂರ್ಣನ ಫಿಲ್ ಮಾಡಿಕೊಂಡು ಮತ್ತು ಅದನ್ನು ಕ್ಲೋಸ್ ಮಾಡಿಕೊಂಡು ಹಾಗೆ ಅಂಟ್ಕೊಳ್ಳುತ್ತೆ. ಮತ್ತು ನೀವು ನೀರೆಲ್ಲ ಹಚ್ಚೋದೇನು ಬೇಕಾಗಿಲ್ಲ ಪ್ರೆಸ್ ಮಾಡೋದಕ್ಕೆ. ಈ ಥರ ನೋಡಿ, ಹಿಟ್ಟಲ್ಲಿರೋವಂಥ ಅಂಟಿನಂಶದಲ್ಲೇ ಚೆನ್ನಾಗಿ ಎಲ್ಲ ಅಂಟ್ಕೊಳ್ಳುತ್ತೆ. ನೋಡಿ, ಈ ಥರ ಸೀಲ್ ಮಾಡಿಕೊಂಡ್ರೆ ಆಯಿತು. ಈ ಥರ ಎಲ್ಲದನ್ನು ಮಾಡಿ ರೆಡಿ ಇಟ್ಕೊಂಡ್ರೆ ಈ ಕಡೆ ಕುಕ್ಕರಲ್ಲಿ ನಾವು ನೀರು ಹಾಕಿ ಸ್ಟೀಮ್ ಇಟ್ಕೊಂಡು, ನಾನು ಇಲ್ಲಿ ಇಕೋಬೇಕ್ ಪೇಪರ್ನ ಇಟ್ಟಿದ್ದೀನಿ. ಕೆಳಗಡೆ ಇಡ್ಲಿ ಸ್ಟ್ಯಾಂಡ್ ಪ್ಲೇಟ್ ಇರುತ್ತಲ್ಲ ಅದನ್ನು ಇಟ್ಟಿದ್ದೀನಿ. ಮೇಲ್ಗಡೆ ನಾನು ಇದಿಷ್ಟನ್ನು ಜೋಡಿಸ್ತೀನಿ. ಇಲ್ಲಿ ಒಂದು 5, 6, 7, 8 ಆ ಥರ ಇಟ್ಕೊಂಬರ್ಬೋದು. ಇದನ್ನು 5ರಿಂದ 6 ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು. ಸ್ವಲ್ಪ ಆಫ್ ಮಾಡಿದ್ಮೇಲೆ ಒಂದು 2 ನಿಮಿಷ ಬಿಟ್ಟು ಆಮೇಲೆ ಲಿಡ್ನ ತೆಗೆದು ಒಂದೊಂದೇ ಈ ಥರ ಬಿಡಿಸ್ಕೋಬೇಕು. ಬಿಸಿ ಇರುವಾಗ ಸ್ವಲ್ಪ ಅಂಟ್ದಂಗೆ ಅನಿಸುತ್ತೆ, ಬಟ್ ಅಂಟಲ್ಲ, ಇದು ಚೆನ್ನಾಗಿಯೇ ಬಿಟ್ಕೊಳ್ಳುತ್ತೆ. ನೋಡಿ, ನಾವು ಹಿಟ್ಟನ್ನು ಹದ ಮಾಡಿಕೊಂಡು ಚೆನ್ನಾಗಿ ಉಕ್ಕರಿಸ್ಕೊಂಡಿರೋದ್ರಿಂದ ಹರಿಯೋದಾಗಲಿ ಅಂಟ್ಕೊಳ್ಳೋದಾಗಲಿ ಯಾವುದೂ ಆಗೋಲ್ಲ. ಈಗ ನಮ್ಮ ಸಿಹಿ ಕಡುಬು ರೆಡಿಯಾಗಿದೆ. ಇದನ್ನು ತುಪ್ಪದ ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದು ದೇವರ ನೈವೇದ್ಯಕ್ಕೂ ಶ್ರೇಷ್ಠ ಅಂತ ಹೇಳ್ತಾರೆ. ಕಾಯಿ ಮತ್ತು ಬೆಲ್ಲದ ಸಿಹಿ ಕಡುಬು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಥರ ಮುರ್ಕೊಂಡ್ರೆ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ರುಚಿನೂ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಟ್ರೆಡಿಷ್ನಲ್ ಅಡುಗೆ, ತುಂಬ ರುಚಿಯಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ಈಗ ನಾವು ಖಾರದ ಕಡುಬಿಗೆ 1 ಲೋಟ ಉದ್ದಿನಬೇಳೆ, 1 ಲೋಟ ಕಡಲೆಬೇಳೆ, 1 ಲೋಟ ಹೆಸರುಬೇಳೆ, ತೊಗರಿಬೇಳೆ, ಮತ್ತು ಈಗ ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ 1 ಲೋಟ ಅಕ್ಕಿ. ಉದ್ದಿನಬೇಳೆ ಮಾತ್ರ ಸ್ವಲ್ಪ ದೊಡ್ಡ ಲೋಟದಲ್ಲಿ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಒಂದೇ ಒಂದೇ ಅಳತೆ ಲೋಟ. ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಎಲ್ಲ ಹಾಕ್ಕೊಂಡು, ಆಮೇಲೆ ಅಕ್ಕಿ ಕೂಡ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು 4 ಅವರ್ಸ್ ಮುಂಚೆನೇ ನಾವು ನೆನೆಸಿಟ್ಕೋಬೇಕು. ಈಗ ನಾನು ಫಸ್ಟು ಸಿಹಿ ಕಡುಬು ಮಾಡೋಕ್ಕೆ ಮುಂಚೆನೇ ನಾನು ಇದನ್ನು ಮಾಡಿ ತೊಳೆದಿಟ್ಟು ನೆನೆಯೋಕೆ ಇಟ್ಬಿಟ್ರೆ ಒಂದು 4 ಅವರ್ಸ್ ಆಗಿರುತ್ತಲ್ಲ. ಈಗ ನಾವು ಅದನ್ನು ತೊಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಫಸ್ಟು ನಾವು ಅದಕ್ಕೆ ಈಗ ಹಬ್ಬಕ್ಕೆ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ದೇವರ ನೈವೇದ್ಯಕ್ಕೋಸ್ಕರ ಹಸಿರು ಮೆಣಸಿನ್ಕಾಯಿ ಹಾಕ್ತಿಲ್ಲ, ಇಲ್ಲಾಂದರೆ ನೀವು ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು. 3 ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕ್ಕೊಂಡಿದ್ದೀನಿ, ಹಸಿ ಶುಂಠಿ ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಇಂಗು ಇದಿಷ್ಟನ್ನು ಹಾಕಿ ಡ್ರೈ ಪೌಡ್ರ್ ಮಾಡ್ಕೊಳ್ತೀವಿ ಫಸ್ಟು ಮಿಕ್ಸರಲ್ಲಿ. ಆಮೇಲೆ ಈಗ ನಾವು ಬೇಳೆ ನೆನೆಸಿಟ್ಕೊಂಡಿದ್ವಲ್ಲ, 4 ಅವರ್ಸ್ ನೆನೆಸ್ಕೊಂಡಿರೋಂಥ ಬೇಳೆ, ಅಕ್ಕಿ, ಉದ್ದು ಎಲ್ಲ ಅದನ್ನು ಅರ್ಧ ಅರ್ಧ 2 ಬ್ಯಾಚಲ್ಲಿ ನಾನು ಮಿಕ್ಸರ್ನ ಮಾಡ್ಕೊಳ್ತೀನಿ. ಒಂದೇ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡ್ರೆ ಆಯಿತು. ತುಂಬ ನುಣ್ಣಗಾಗಲಿ ಅಥವಾ ತೆಳ್ಳಗೆ ಮಾಡ್ಕೋಬಾರ್ದು, ದೋಸೆ ಹಿಟ್ಟಿನ ಅದಕ್ಕೆ ಮಾಡ್ಕೋಬಾರ್ದು. ಈ ಥರ ತರಿ ತರಿಯಾಗಿರಬೇಕು, ಪ್ಲಸ್ ಸ್ವಲ್ಪ ಗಟ್ಟಿಯಾಗಿಯೂ ಇರಬೇಕು. ನೀರಿನ ಅಂಶ ಇದ್ದರೆ ಕಡುಬು ಒಳಗೆ ಫಿಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಡ್ರೈ ಇರಬೇಕು. ಈ ಥರ ನೋಡಿ, ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬಾರ್ದು. ನೀರು ನಾನು ತೋರಿಸಿದ್ನಲ್ಲ ಅಷ್ಟು ಹಾಕಿದ್ರೆ ಸಾಕು. ಆಮೇಲೆ ತರಿ ತರಿಯಾಗಿ ರುಬ್ಬು. ಇದೇ ಥರ ಸೆಕೆಂಡ್ ಬ್ಯಾಚನ್ನು ನಾನು ಮತ್ತೆ ಮೆಣಸಿನ್ಕಾಯಿ, ಜೀರಿಗೆ, ಅರಿಶಿನ ಎಲ್ಲ ಹಾಕಿ ಮತ್ತು ಬೇಳೆಗಳನ್ನ ಹಾಕಿ ಈ ಥರ ರುಬ್ಕೊಂಡಿದ್ದೀನಿ ನೋಡಿ. ಈ ಥರ ಎರಡು ಬ್ಯಾಚಲ್ಲಿ ನಾನು ರುಬ್ಕೊಂಡೆ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ನಾನು ಮತ್ತೆ ಆವಾಗಲೇ ಹಿಟ್ಟು ತೋರಿಸಿದ್ನಲ್ಲ, ಉಕ್ಕರಿಸಿರೋದು ಆ ಥರದ್ದು ಮಾಡಿಕೊಂಡು ನಾದ್ಕೊಂಡು ಉಂಡೆ ಮಾಡ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟಿಂದು. ಈಗ ಅದಕ್ಕೆ ನಾನು ಸ್ವಲ್ಪ ಪ್ರಮಾಣ ಹಿಟ್ಟಿಗೆ ಮಾತ್ರ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಎಲ್ಲದಕ್ಕೂ ಮುಂಚೆನೇ ಹಾಕ್ಬಿಟ್ರೆ ನೀರು ಬಿಟ್ಕೊಂಡ್ಬಿಡುತ್ತೆ, ಹಾಗಾಗಿ ಅರ್ಧ ಭಾಗ ಮಾಡಿಕೊಂಡು ಉಪ್ಪು ಸೇರಿಸಿ ಈ ಥರ ಹಾಳೆಯಲ್ಲಿ ನಾನು ಪ್ರೆಸ್ ಮಾಡಿಕೊಂಡು ಹಿಟ್ಟನ್ನು ಈ ಥರ ರೌಂಡ್ ಮಾಡ್ಕೊಂಡಿದ್ವಲ್ಲ, ಅದರೊಳಗೆ ನಾನು ಬೇಳೆ ಮಿಶ್ರಣನ ತುಂಬಿಸಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಏನೂ ಹಾಕಿಲ್ಲ, ದೇವರ ನೈವೇದ್ಯಕ್ಕೋಸ್ಕರ. ಬೇಕಂದವರು ನೆಕ್ಸ್ಟು ನೀವು ಯಾವಾಗಾರು ಮಾಡ್ಕೋಬೇಕಾದ್ರೆ ಈರುಳ್ಳಿ ಕೂಡ ಹಾಕೋಬೋದು, ಸಬ್ಸಿಗೆ ಸೊಪ್ಪು ಕೂಡ ಹಾಕೋಬೋದು. ಈ ಥರ ನೋಡಿ, ಸೇಮ್ ಆವಾಗಲೇ ನಾವು ಸಿಹಿ ಕಡುಬು ಮಾಡಿದ್ವಲ್ಲ ಅದೇ ಪ್ರೊಸೀಜರನ್ನೇ. ಇದಕ್ಕೆ ಮತ್ತೆ ನೀರು ಹಚ್ಚೋದೆಲ್ಲ ಬೇಡ, ಹಾಗೆ ಸೀಲ್ ಮಾಡಿಕೊಂಡು ಎಲ್ಲದನ್ನು ರೆಡಿ ಮಾಡಿಕೊಂಡು ಅದೇ ಥರನೇ ನಾನು ಇಡ್ಲಿ ಪ್ಲೇಟ್ ಸ್ಟ್ಯಾಂಡ್ ಮೇಲೆ ಇಕೋಬೇಕ್ ಪೇಪರ್ನ ಇಟ್ಟು ಎಲ್ಲ ಕಡುಬುಗಳನ್ನು ಜೋಡಿಸ್ಕೊಂಡು ಸ್ಟೀಮ್ ಮಾಡ್ಕೊಳ್ತೀನಿ. 7ರಿಂದ 8 ನಿಮಿಷ ಸ್ಟೀಮ್ ಮಾಡ್ಕೊಂಬಿಟ್ಟು ಆಫ್ ಮಾಡಿ 1 ನಿಮಿಷ ಅಥವಾ 2 ನಿಮಿಷ ಆದಮೇಲೆ ತೆಗೆದು ನೋಡಿ ಈ ಥರ ತಕ್ಕೋಬೋದು. ಬಿಸಿ ಇದ್ದಾಗ ಸ್ವಲ್ಪ ನಿಮಗೆ ತಕ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಒಂದು 2 ನಿಮಿಷ ಬಿಟ್ಬಿಟ್ಟು ತಕ್ಕೊಂಡ್ರೆ ಈಸಿಯಾಗಿ ಬರುತ್ತೆ. ಎಲ್ಲೂ ಅಂಟೋದಾಗಲಿ ಮುರ್ಕೊಳ್ಳೋದಾಗಲಿ ಏನೂ ಆಗೋದಿಲ್ಲ, ರುಚಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವೆರಡು ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಎರಡಕ್ಕೂ ಅಷ್ಟೇ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ದೇವರ ನೈವೇದ್ಯಕ್ಕೂ ಕೂಡ ಇಡ್ಬೋದು. ನಾಳೆ nagpanchami ಹಬ್ಬಕ್ಕೆ ನೀವು ಎರಡೂ ಮಾಡಿ ದೇವರ ನೈವೇದ್ಯಕ್ಕೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಟ್ರೈ ಮಾಡಿ, ತುಂಬ ಈಸಿ ಕೂಡ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thanks for watching.